ನವರಾತ್ರಿಯ ಸ್ಪೆಷಲ್ ನೈವೇದ್ಯಕ್ಕೆ ಇವತ್ತು ನಾನು ಮೂರನೇ ದಿನಕ್ಕೆ ಯಾವ ನೈವೇದ್ಯ ಮಾಡೋದಂತ ತೋರಿಸ್ತೀನಿ. Hi friends, welcome back to my channel. ಇವತ್ತು ನವರಾತ್ರಿಯ ಮೂರನೇ ದಿನಕ್ಕೆ ನಾನು ಯಾವ ಕಲರ್ ಮತ್ತು ಯಾವ ನೈವೇದ್ಯ ಇದ್ದರೆ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಚಂದ್ರಘಂಟಾ ದೇವಿಯ ನೈವೇದ್ಯಕ್ಕೆ ಹಾಲಿನಿಂದ ಮಾಡಿದ ಖೀರು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಇವತ್ತು ನೋಡಿ ಅರ್ಧ ಲೀಟ್ರ್ ಹಾಲಷ್ಟು ನಾನು ಹಾಲಿನ ಪಾತ್ರೆಯಲ್ಲಿ, ಅಂದರೆ ಒಂದು ಪಾತ್ರೆಯಲ್ಲಿ ನಾನು ಹಾಕ್ತಾಯಿದ್ದೀನಿ. ಸೊ ಈಗ ಫ್ರೆಶ್ ಹಾಲನ್ನು ಹಾಕಿಬಿಟ್ಟು ದೇವರ ನೈವೇದ್ಯಕ್ಕೆ ನಾವು ಮಾಡಬೇಕು. ಹಾಲು ಕಾಯ್ತಾ ಇರುತ್ತೆ, ಅಷ್ಟರಲ್ಲಿ ನಾವು ನಾನಿಲ್ಲಿ ಶಾವಿಗೆಯನ್ನು ನಾನಿಲ್ಲಿ ನೋಡಿ, ಅದು ಕೂಡ ದೇವರಿಗೆ ನೈವೇದ್ಯಕ್ಕೆ ಅಲ್ವಾ, ಹಾಗಾಗಿ ಎಲ್ಲ ಫ್ರೆಶ್ ಐಟಮನ್ನೇ ನಾವು ತೊಗೊಂಡ್ರೆ ತುಂಬ ಒಳ್ಳೆಯದು. ಹೇಳಿದ್ನಲ್ವ, ಇವತ್ತು ಮೂರನೇ ದಿನ ಚಂದ್ರಘಂಟಾ ದೇವಿಗೆ ನಾನು ನೈವೇದ್ಯಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ತಾಯಿ ಚಂದ್ರಘಂಟಾ ದೇವಿಗೆ ಈ ಗ್ರೇ ಕಲರ್ ತುಂಬಾ ಒಳ್ಳೆಯದು. ಹಾಗಾಗಿ ಆದಷ್ಟು ಮೂರನೇ ದಿನಕ್ಕೆ ನೀವೇನಾದರೂ ಬಟ್ಟೆ ಯೂಸ್ ಮಾಡೋದಿದ್ದರೆ ಸ್ವಲ್ಪ ಗ್ರೇ ಕಲರ್, ಬೂದು ಕಲರ್ ಅಂತ ಹೇಳ್ತಾರೆ, ಸೊ ಗ್ರೇ ಕಲರ್ನ ಯೂಸ್ ಮಾಡೋದು ಒಳ್ಳೆಯದು. ಸೊ ಇಲ್ಲಿ ನಾನು ಹಾಲು ಕೂಡ ಕಾಯಿಸಾಯಿತು, ಸೈಡಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಶಾವಿಗೆನ ಇದನ್ನು ಸ್ವಲ್ಪ ಹುರ್ಕೋಬೇಕಾಗತ್ತೆ ತುಪ್ಪದಲ್ಲೇ. ಹೇಳಿದ್ನಲ್ವ, ಈ ರೀತಿಯಾಗಿ ಇವತ್ತು ದೇವಿಗೆ ನೈವೇದ್ಯಕ್ಕೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಕೂಡ ಇದರಲ್ಲೇ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಸೊ ಈಗ ಕಾಯಿಸಿರುವಂಥ ಹಾಲು, ಅರ್ಧ ಲೀಟ್ರ್ ಹಾಲು ನಾನು ಕಾಯಿಸಿದ್ನಲ್ವ, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಶಾವಿಗೆಗೆ ನಾನು ಒಟ್ಟು ಅರ್ಧ ಲೀಟ್ರ್ ಹಾಲನ್ನು ಹಾಕಿಬಿಟ್ಟು ಬರೀ ಹಾಲಲ್ಲೇ ಮಾಡ್ಕೋಬೇಕು. ಇವತ್ತು ಹಾಲಿಂದೇ ಈಗ ಪಾಯಸ ಎಲ್ಲ ನಾವು ಕಾಮನ್ನಾಗಿ ಹಾಲೆಲ್ಲ ಹಾಕ್ತಾ ಇರ್ತೀವಿ. ಆದರೆ ಒಂಬತ್ತು ದಿನಗಳಲ್ಲಿ ಒಂಬತ್ತು ವಿಧವಾದ ನೈವೇದ್ಯಕ್ಕೆ ಪ್ರಸಾದ ಮಾಡಬೇಕಾಗತ್ತೆ ತಾಯಿಗೆ. ಹಾಗಾಗಿ ಇವತ್ತು ಮೇನ್ ಅಂದರೆ ಹಾಲು. ಸೊ ಹಾಲು ಹಾಕಿದ ಮೇಲೆ ಇಲ್ಲಿ ನಾನು ಸ್ವಲ್ಪ ಕುದಿ ಬಂದ ಮೇಲೆ ಒಂದು ಕಪ್ಪಷ್ಟು ಸ್ಮಾಲ್ ಕಪ್ಪಲ್ಲಿ ಸಕ್ಕರೆ ಕೂಡ ಹಾಕಿದೆ. ನಾಲ್ಕರಿಂದ ಐದು ಏಲಕ್ಕಿ ಅಂದರೆ ಬೀಜ ತೆಗೆದ್ಬಿಟ್ಟು ಅದನ್ನು ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಲೋ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿಯಾಗಿ ನಾವು ತಾಯಿ ಚಂದ್ರಘಂಟಾ ದೇವಿಗೆ ನಾವು ನೈವೇದ್ಯಕ್ಕೆ ರೆಡಿ ಮಾಡಿ ಇಟ್ಟರೆ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಈ ಹಾಲಿನಿಂದ ಮಾಡಿದ ಪಾಯಸ ನೈವೇದ್ಯ ರೆಡಿ ಆಯಿತು. ನೀವು ಕೂಡ ಇದೇ ರೀತಿ ಹಾಲಿನಿಂದ ಮಾಡಿದ ಪಾಯಸ ದೇವಿಗೆ ನೈವೇದ್ಯಕ್ಕೆ ಇಟ್ಟು ನೀವು ತಿನ್ನಿ, ಆರೋಗ್ಯವಾಗಿ ಇರಿ ಅಂತ ಹೇಳ್ತಾ, ನೋಡಿ ಈ ರೀತಿ ಮಾಡಿ ಬಿಸಿ ಬಿಸಿ ನಾವು ದೇವಿಗೆ ನೈವೇದ್ಯಕ್ಕೆ ಕೊಟ್ಟರೆ ದೇವಿನೂ ಖುಷಿ ಆಗ್ತಾಳೆ, ಹಾಗೆ ನಮಗೂ ಕೂಡ ಖುಷಿಯಾಗತ್ತೆ ಅಲ್ವಾ. ನೋಡಿ, ಸ್ವಲ್ಪ ಮೇಲೆ ಈ ಥರ ತುಪ್ಪ ಹಾಕಿಬಿಟ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. Bye, thank you for watching.